ಇದು ಮಂಗಳೂರು, ಮಂಗಳೂರಿನಲ್ಲಿರುವಂಥ ತಣ್ಣೀರು ಬಾವಿಯ ಬೀಚ್. ನಮ್ಗೆ ಏನಾದರೂ ಬೇಜಾರಾದರೆ, ಸಂತೋಷ ಆದರೆ ನಾವು ಬರಬೇಕಾಗಿರೋದೇ ಬೀಚ್. ಬೀಚಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ ಸಿಗುತ್ತೆ. ನನ್ಗಂತೂ ಬೀಚ್ಗೆ ಬರೋದಂದ್ರೆ ತುಂಬಾ ತುಂಬಾ ಇಷ್ಟ. ಇಷ್ಟು ವರ್ಷ ನಮ್ಮ ಲೈಫಲ್ಲಿ ನಾವು ಎರಡು ಮೂಮೆಂಟ್ಸ್ನ ಫೇಸ್ ಮಾಡ್ಕೊಂಡಿದ್ದೀವಿ, ಅದುವೇ ಹ್ಯಾಪಿ ಅಂಡ್ ಸ್ಯಾಡ್ ಮೂಮೆಂಟ್. ನಾವು ತಕ್ಷಣ ಮರೆಯೋದು ನಮ್ಮ ಹ್ಯಾಪಿ ಮೂಮೆಂಟ್ನ, ಆದ್ರೆ ಯಾವಾಗ್ಲೂ ಸ್ಯಾಡ್ ಮೂಮೆಂಟ್ನ ಆಲೋಚನೆ ಮಾಡ್ತಾ ಮಾಡ್ತಾ ಯಾವಾಗ್ಲೂ ಹೋಗ್ತಾನೆ ಇರ್ತೀವಿ. ಕೆಲವರ ಲೈಫಲ್ಲಿ ಆಗಿರುವಂತಹ ಕಹಿ ಘಟನೆ ಅದು ಮರೆಯೋಕೆನೆ ಸಾಧ್ಯ ಆಗೋದಿಲ್ಲ. ನಮ್ಮ ಲೈಫಲ್ಲಿ ಆಗಿರುವಂತಹ ಕಹಿ ಘಟನೆಗಳನ್ನು ಜಾಸ್ತಿ ನೆನಪಿಸ್ತಾ ನೆನಪಿಸ್ತಾ ನಾವು ಕೊರಗ್ತಾ ಇರ್ತೀವಿ. ನನ್ನ ಲೈಫ್ ಯಾಕೆ ಹೀಗೆ, ನಾನು ಏನ್ ಮಾಡಿದ್ದೆ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ದೇವರ ಬಳಿ ಅವಾಗ ಅವಾಗ ಕೇಳ್ತಾನೆ ಇರ್ತೀವಿ. ಎಸ್, ನಮ್ ಲೈಫ್ ಅಂತೂ ಕತ್ತಲಾಗಿದೆ, ಆದ್ರೆ ಅದನ್ನ ಬೆಳಕಿನ ಕಡೆ ತರೋದು ನಮ್ಮ ಕೈಯಲ್ಲಿರುವಂತದ್ದು. ಯಾವಾಗ್ಲೂ ನಾವು ಸ್ಯಾಡ್ ಮೂಮೆಂಟ್ ಆಲೋಚನೆ ಮಾಡಿ ಕೂಗೋ ಬದಲು ಹ್ಯಾಪಿ ಮೂಮೆಂಟ್ ಅನ್ನ ಆಲೋಚನೆ ಮಾಡೋಣ. ಮನಸ್ಸಿಗೆ ತುಂಬಾ ಬೇಜಾರಾದಾಗೆಲ್ಲ ಹೊರಗಡೆ ಬನ್ನಿ, ಟ್ರಿಪ್ಗೆ ಹೋಗಿ, ಜಾಸ್ತಿ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ, ಮಕ್ಕಳ ಜೊತೆ ಆಟ ಆಡಿ. ಈ ರೀತಿ ನಾವು ನಮ್ಮ ಲೈಫನ್ನು ಬ್ಯುಸಿ ಮಾಡುವಾಗ ನಮ್ಮ ಲೈಫಲ್ಲಿ ಯಾವ ನೋವು ಕೂಡ ಇರೋದೇ ಇಲ್ಲ. ಯಾವಾಗಲೂ ನಮ್ಮ ಮುಖದಲ್ಲಿ ನಗು ತರುವಾಗ ದುಃಖ ಅಂತೂ ಸೋತ್ ಬಿಡುತ್ತೆ. ಸ್ಯಾಡ್ ಆ್ಯಂಡ್ ಹ್ಯಾಪಿ ಇದು ಎರಡೂ ಕೂಡ ನಮ್ಮ ಕೈಯಲ್ಲೇ ಇರುವಂತದ್ದು. ಇನ್ನೊಂದು, ನಮ್ಗೆ ಬೇಜಾರಾದಾಗ ನಾವು ವಾಟ್ಸಪ್ ಸ್ಟೇಟಸ್ ಸ್ಯಾಡ್ ಆಗ್ತೀವಿ. ಇದರಿಂದ ಇನ್ನೊಬ್ರು ನಮ್ಮನ್ನ ನೋಡಿ ಸಂತೋಷ ಪಡೋದೇ ಹೊರತು ಅವರು ಸ್ಯಾಡ್ ಆಗೋದಿಲ್ಲ. ನಮ್ಮ ದುಃಖವನ್ನ ಇನ್ನೊಬ್ರಿಗೆ ಶೇರ್ ಮಾಡೋ ಬದಲು ನಾವು ಯಾವಾಗ್ಲೂ ಸಂತೋಷವಾಗಿರೋದನ್ನ ತೋರಿಸೋಣ. Life is very small, ಇರುವಷ್ಟು ದಿವಸ ಸಂತೋಷವಾಗಿರೋಣ. ಇದು ತಣ್ಣೀರು ಬಾವಿ ಬೀಚ್. ರಾತ್ರಿ 7:30 ಆದ್ರೂ ಕೂಡ ಇಲ್ಲಿ ಕ್ರೌಡ್ ಇತ್ತು. ಸೊ ನಾನು ಜಾಸ್ತಿಯಾಗಿ ಉಳ್ಳಾಲ್ ಬೀಚ್ಗೆ ಹೋಗ್ತಾ ಇದ್ದೆ. ಉಳ್ಳಾಲ್ ಬೀಚ್ ಅಲ್ಲಾದ್ರೆ 6 ಓ ಕ್ಲಾಕ್ಗೆ ಎಕ್ಸಿಟ್ ಆಗ್ಬೇಕು. ಬಟ್ ತಣ್ಣೀರು ಬಾವಿ ಬೀಚ್ 9:30 ತನಕ ಇರುತ್ತೆ. ನಾನಂತೂ ತಣ್ಣೀರು ಬಾವಿ ಬೀಚ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು. ಸೊ ಎಷ್ಟು ಕ್ರೌಡ್ ಇತ್ತು ಅಂದ್ರೆ ನನ್ಗೆ ನೋಡಿನೇ ಶಾಕ್ ಆಗಿತ್ತು. ಅದು ಮಾತ್ರ ಅಲ್ಲ, ಇಲ್ಲಿದ್ದು ಲೈಟಿಂಗ್ಸ್ ಅಂತೂ ಬೆಳಗ್ಗಿನ ತರ ಇತ್ತು. ಇನ್ನು ಕ್ಲೈಮೇಟ್ ಹೇಗಿದೆ ಅಂತ ಕೇಳಿದ್ರೆ ಹೇಳೋದೇ ಬೇಡ. <laughs> ರಾತ್ರಿ ಆದ್ರೂ ಕೂಡ ಹೀಟ್ ಅಂತೂ ತಡೆಯೋಕೆನೆ ಆಗ್ತಾ ಇರ್ಲಿಲ್ಲ. ಎಲ್ರೂ ಕೂಡ ತುಂಬಾ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಒಂದು ಸೈಡ್ ಅಲ್ಲಿ ಮಕ್ಕಳಿಗೆ ಅಂತಾನೆ ವಾಟರ್ ಗೇಮ್ ಕೂಡ ಇಟ್ಟಿದ್ರು. ನಾನು ಕೂಡ ಪಾರ್ಕ್ಗೆಲ್ಲ ಹೋಗಿ ತುಂಬಾ ಟಯರ್ಡ್ ಆಗಿದ್ದೆ. ಹಾಗೆ ನಾನು ಮತ್ತು ನನ್ನಮ್ಮ ಒಂದ್ ಸೈಡ್ ಅಲ್ಲಿ ಕೂತ್ಕೊಂಡಿದ್ದೆವು. ಕೂತ್ಕೊಂಡು ಫ್ರಂಟ್ ಸೈಡ್ ನಲ್ಲಿ ಟಾಯ್ಸ್ ಶಾಪ್ ಇತ್ತು. <laughs> ಟಾಯ್ಸ್ ಶಾಪ್ ಅಂದ್ರೆ ಮಕ್ಕಳು ಜಗಳನೆ ಮಾಡ್ತಾರೆ. ಸೊ ನನ್ನ ಸಣ್ಣ ಮಗ ಅಂತೂ ಓಡ್ ಬಂದ್ಬಿಟ್ಟು ಒಂದು ಟಾಯ್ಸ್ ಅನ್ನ ಹಿಡ್ಬಿಟ್ಟ. ಜಸ್ಟ್ ಅವರಿಗೆ ದೊಡ್ಡ ದೊಡ್ಡ ಟಾಯ್ಸ್ ಬೇಕು ಅಂತೆಲ್ಲ, ಜಸ್ಟ್ 10 ರುಪೀಸ್ ಇದ್ದು 30 ರುಪೀಸ್ ಇದ್ದು ಒಂದು ಟಾಯ್ಸ್ ತಕೊಂಡ್ರೆ ಸಣ್ಣ ಮಗು ಹ್ಯಾಪಿ ಆಗಿರ್ತಾನೆ. ದೊಡ್ಡವನಿಗೆ ಲೈಟ್ ಬಾಲ್ ಸಾಕು ಅಂತ ಅಂದ, ಹಾಗಾಗಿ ಅವರು ಕೂಡ ಹ್ಯಾಪಿ ಆದ್ರು. ಒಂದು 30 ಮಿನಿಟ್ಸ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅನ್ನಿಸ್ತು. ಎಷ್ಟು ಬೆವರ್ತಾ ಇದ್ವಿ ನಾವೆಲ್ಲ, ನೋಡುವಾಗಲೇ ನಿಮ್ಗೆ ಗೊತ್ತಾಗ್ಬಹುದು. ನಾನು ತಣ್ಣೀರು ಬಾವಿ ಬೀಚ್ ಎಂಟ್ರೆನ್ಸ್ ಬಂದಿರೋದೇ ಫುಡ್ ವ್ಲಾಗ್ ಮಾಡೋಣ ಅಂತ. ಅಲ್ಲಿ ಫುಡ್ ಏರಿಯಾದಲ್ಲಿ ತುಂಬಾ ಕ್ರೌಡ್ ಇತ್ತು, ತುಂಬಾ ರಶ್ ಇತ್ತು. ಅಲ್ಲಿ ನಿಲ್ಲೋಕೆನೆ ಆಗ್ತಾ ಇರ್ಲಿಲ್ಲ. ಮಕ್ಕಳನ್ನ ಹಿಡಿದು ನಿಲ್ಲೋದಂದ್ರೆ ತುಂಬಾನೇ ಕಷ್ಟ. <laughs> ಸೊ ಹಾಗಾಗಿ ನಾವೊಂದು ಸೋಡಾ ಸರ್ಬತ್ ಅಂತೂ ಕುಡಿದ್ಬಿಟ್ಟು ನೇರ ಮನೆಗೆ ಹೋದ್ವಿ. ಡಿಯರ್ ಫ್ರೆಂಡ್ಸ್, ವಿಡಿಯೋ ಅಂತೂ ಇದು ಅಪ್ಲೋಡ್ ಮಾಡ್ತಾ ಇರೋದು 1.5 ವೀಕ್ ಲೇಟ್ ಆದ ನಂತರ.
ಯಾಕೆ ಅಂದರೆ ನಾನು ತುಂಬ ಬ್ಯುಸಿ ಇದ್ದೆ. ತುಳು ವ್ಲಾಗ್ ಅಂತೂ ಮಾಡಿದ್ದೀನಿ ಆಲ್ರೆಡಿ. ಬಟ್ ನನಗೆ ಜಾಸ್ತಿಯಾಗಿ ಕನ್ನಡ ಫಾಲೋವರ್ಸ್ ಇರೋದ್ರಿಂದ ಕನ್ನಡ ಕೂಡ ಮಾಡಬೇಕಾಗುತ್ತೆ. ಸೊ ಫೈನಲ್ ಆಗಿ ನಾವೊಂದು ಹೋಟೆಲ್ಗೆ ಹೋಗಿ ಲೈಟಾಗಿ ನೈಟ್ ಫುಡ್ ತಿಂದ್ಬಿಟ್ಟು ಮನೆಗೆ ನೇರ ಬಂದ್ವಿ.